ಮಕ್ಕಳ ಮೇಲೆ ಗದರದೆ ಕೈ ಮಾಡದೆ ಶಿಸ್ತನ್ನು ಮೂಡಿಸುವುದು ಹೇಗೆ? ಇಲ್ಲಿದೆ ಕೆಲವು ಸಲಹೆಗಳು. ಮನೆಯಲ್ಲೊಂದು ಮಗುವಿದ್ದರೆ ಮನೆ ತುಂಬಿದಂತೆ. ಅದರ ಅಳು, ನಗು, ಪುಟ್ಟ ಪುಟ್ಟ ಹೆಜ್ಜೆ, ತೊದಲು ನುಡಿ ಕೇಳುವುದೇ ಆನಂದ. ಮಗುವನ್ನು ನೋಡಲೆಂದೇ ಮನೆಗೆ ಬರುವ ಅತಿಥಿಗಳು, ಹೀಗೆ ಮನೆ ತುಂಬ ಜನ. ಮಗು ಬೆಳೆಯುತ್ತಾ ತನ್ನ ಸುತ್ತಮುತ್ತಲಿನ ಜನರ ಮಾತು ನಡವಳಿಕೆಗಳನ್ನು ಗಮನಿಸಲು ಪ್ರಾರಂಭಿಸುತ್ತದೆ. ಜೊತೆಗೆ ಜನರ ನಡವಳಿಕೆ ಹಾಗೂ ಮಾತುಗಳನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುತ್ತದೆ. ಕ್ರಮೇಣ ಮಕ್ಕಳ ನಡವಳಿಕೆ ಬದಲಾಗುತ್ತಾ ಹೋಗುತ್ತದೆ. ಜೊತೆಗೆ ಮಕ್ಕಳಾದ ಮೇಲೆ ಹೆತ್ತವರ ಜವಾಬ್ದಾರಿಗಳು ಹೆಚ್ಚಾಗುತ್ತದೆ. ಕೆಲವೊಮ್ಮೆ ಮಕ್ಕಳು ತಪ್ಪಾಗಿ ವರ್ತಿಸಿದರೆ ಅವರನ್ನು ಯಾವ ರೀತಿ ಸರಿದಾರಿಗೆ ತರುವುದು ಎನ್ನುವುದೇ ದೊಡ್ಡ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತದೆ. ಮಕ್ಕಳ ಮೇಲೆ ಕೂಗಾಡಿ ಹೊಡೆದು ಬಡಿಯುವುದರಿಂದ ಮಕ್ಕಳ ಮನಸ್ಸಿನ ಮೇಲೆ ಋಣಾತ್ಮಕ ಪ್ರಭಾವ ಬೀರಬಹುದು. ಹಾಗಿದ್ದಾಗ ಮಕ್ಕಳಿಗೆ ಹೊಡೆಯದೆ ಬೈಯದೆ ಯಾವ ರೀತಿಯಲ್ಲೆಲ್ಲ ಬುದ್ಧಿಯನ್ನು ಹೇಳಬಹುದು ಎಂದೆಲ್ಲ ಯೋಚಿಸಲಾರಂಭಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಪೋಷಕರಿಗೆ ತಮ್ಮ ಮಕ್ಕಳನ್ನು ನಿಯಂತ್ರಿಸಲು, ಉತ್ತಮ ಅಭ್ಯಾಸಗಳನ್ನು ಹುಟ್ಟಿಸಲು, ಶಿಸ್ತನ್ನು ಬೆಳೆಸಲು ಈ ಸಲಹೆಗಳು ಉಪಯುಕ್ತವಾಗಬಹುದು. ಮೊದಲು ಮಕ್ಕಳು ನಿಮ್ಮಿಂದ ಏನನ್ನು ನಿರೀಕ್ಷಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಆ ಸಮಯದಲ್ಲಿ ಮಕ್ಕಳಲ್ಲಿನ ತಪ್ಪಾದ ವರ್ತನೆಯು ಕಡಿಮೆಯಾಗಬಹುದು. ಜೊತೆಗೆ ಮನೆಯಲ್ಲಿ ಹಾಗೂ ಮನೆಯ ಹೊರಗಡೆ ಪಾಲಿಸಬೇಕಾದ ನಿಯಮಗಳನ್ನು ಸರಳವಾಗಿ ಹೇಳುವುದು ಹಾಗೂ ಮಗುವಿಗೆ ಅರ್ಥವಾಗುವ ಹಾಗೆ ಮರಳಿ ಮರಳಿ ತಿಳಿಸುವುದು. ಉದಾಹರಣೆಗೆ, ನಾವು ಎಂಬ ಪದವನ್ನು ಉಪಯೋಗಿಸುವುದು. ನಾವು ಆಟದ ಬಳಿಕ ಆಟಿಕೆಗಳನ್ನು ಎತ್ತಿಡೋಣ ಎಂದು ಅವರೊಂದಿಗೆ ಕೈ ಜೋಡಿಸುವುದು. ಹೀಗೆ ಹೇಳುವುದರಿಂದ ಮಕ್ಕಳಿಗೆ ಶಿಸ್ತು ಕಲಿಸಿದಂತೆಯೂ ಆಗುತ್ತದೆ. ಪ್ರತಿ ಬಾರಿಯೂ ಮಕ್ಕಳ ತಪ್ಪನ್ನು ಗುರುತಿಸುವ ಬದಲು ಅವರನ್ನು ಸರಿದಾರಿಗೆ ಗುರುತಿಸಿ ಅಭಿನಂದಿಸಿ ಮಕ್ಕಳು ಹೆತ್ತವರಿಂದ ಮೆಚ್ಚುಗೆಯನ್ನು ಕೇಳಲು ಬಯಸುತ್ತಿದ್ದಾರೆ. ಪ್ರತಿ ಕೆಲಸದಲ್ಲೂ ತನ್ನನ್ನು ಹೆತ್ತವರು ಅಭಿನಂದಿಸಬೇಕು ಎಂದು ಹಾತೊರೆಯುತ್ತಿರುತ್ತಾರೆ. ಆದರೆ ಹೆತ್ತವರಾದವರು ಮಕ್ಕಳು ಮಾಡುವ ಕಾರ್ಯದಲ್ಲಿ ತಪ್ಪನ್ನೇ ಹುಡುಕಿದ್ರೆ ಮಕ್ಕಳಿಗೂ ಕೂಡ ಹತಾಶ ಭಾವ ಉಂಟಾಗಿ ನಂತರದ ದಿನಗಳಲ್ಲಿ ಎಲ್ಲ ವಿಷಯದಲ್ಲಿಯೂ ಆಸಕ್ತಿಯನ್ನು ಕಳೆದುಕೊಳ್ಳಬಹುದು. ಹಾಗಾಗಿ ಮಕ್ಕಳು ಯಾವುದಾದರೂ ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ಅವರನ್ನು ಪ್ರೋತ್ಸಾಹಿಸಿ. ಉದಾಹರಣೆಗೆ, ಮಕ್ಕಳು ತನ್ನ ಆಟಿಕೆಯನ್ನು ಇತರರೊಂದಿಗೆ ಹಂಚಿಕೊಂಡಾಗ ಅವರನ್ನು ಪ್ರೋತ್ಸಾಹಿಸಿ, ಸಣ್ಣ ಅಪ್ಪುಗೆಯನ್ನು ನೀಡಿ, ನೀವು ಅವರ ಒಳ್ಳೆಯ ಕಾರ್ಯವನ್ನು ಗಮನಿಸಿರುವುದಾಗಿ ಅವರಿಗೆ ತಿಳಿಸಿ. ನಿಮ್ಮ ಪ್ರೋತ್ಸಾಹದ ಮಾತುಗಳು ಅವರಲ್ಲಿ ಉತ್ತಮ ನಡವಳಿಕೆಗೆ ಕಾರಣವಾಗುತ್ತದೆ. ಕೆಲವೊಮ್ಮೆ ನೀವು ನೀಡುವ ಸಮಯ ಮಕ್ಕಳಿಗೆ ಸಮಾಧಾನವನ್ನು ನೀಡಬಹುದು. ಮಕ್ಕಳು ತಪ್ಪು ಮಾಡಿದಾಗ ಸಮಾಧಾನವಾಗಿ ಅವರೊಂದಿಗೆ ಕುಳಿತು ಅವರ ವರ್ತನೆಗೆ ಕಾರಣವನ್ನು ಕೇಳುವುದರಿಂದ ಮಕ್ಕಳು ಶಾಂತ ಸ್ಥಿತಿಗೆ ತಲುಪುತ್ತಾರೆ.
ಉದಾಹರಣೆಗೆ, ಮಗುವೊಂದು ಸಿಟ್ಟುಗೊಂಡು ತನ್ನ ಆಟಿಕೆಯನ್ನು ಎಸೆಯುತ್ತದೆ. ಈ ಸಂದರ್ಭ ಪೋಷಕರು ಮಗುವಿಗೆ ಸುಮ್ಮನೆ ಕುಳಿತುಕೊಳ್ಳುವಂತೆಯೋ ಅಥವಾ ಮೂಲೆಯಲ್ಲಿ ಕುಳಿತುಕೊಳ್ಳುವಂತಹ ಶಿಕ್ಷೆಯನ್ನು ನೀಡುವುದರಿಂದ ಮಕ್ಕಳಲ್ಲಿ ಒಬ್ಬಂಟಿ ಭಾವ ಮೂಡಬಹುದು. ಅದರ ಬದಲು ಪೋಷಕರು ಸ್ವಲ್ಪ ಸಮಯ ತಮ್ಮ ಕೆಲಸ ವಿರಾಮವಿಟ್ಟು ಮಗುವಿನೊಂದಿಗೆ ಶಾಂತ ರೀತಿಯಲ್ಲಿ ಸಿಟ್ಟಿಗೆ ಕಾರಣವೇನೆಂದು ಕೇಳಿ ಸರಿ ಯಾವುದು ತಪ್ಪು ಯಾವುದು ಎಂದು ತಿಳಿಸುವುದು ಉತ್ತಮ. ಮಕ್ಕಳು ತಮ್ಮ ಸುತ್ತಮುತ್ತಲಿನ ಜನರ, ತಮ್ಮ ಪೋಷಕರ ವರ್ತನೆ, ಮಾತನ್ನು ಗಮನಿಸಿರುತ್ತಾರೆ, ಅವರಂತೆಯೇ ವರ್ತಿಸಲು ಪ್ರಯತ್ನಿಸುತ್ತಾರೆ. ಹಾಗಿದ್ದಾಗ ಮಕ್ಕಳ ಮುಂದೆ ಒಳ್ಳೆಯ ರೀತಿ ಇರುವುದು ಹಾಗೂ ಮಾತನಾಡುವಾಗ ಯೋಚಿಸಿ ಮಾತನಾಡುವುದು ಒಳಿತು. ಮಕ್ಕಳಿಗೆ ಪೋಷಕರಾದವರು ಯಾವುದೇ ಸಂದರ್ಭ ಬಂದರೂ ತಮ್ಮ ಸಿಟ್ಟನ್ನು, ಅಳುವನ್ನು, ನೋವನ್ನು ಸಮಾಧಾನವಾಗಿ ನಿಯಂತ್ರಿಸುವ, ಇನ್ನೊಬ್ಬರೊಂದಿಗೆ ಗೌರವಯುತವಾಗಿ ಮಾತನಾಡುವ ಮೂಲಕ ಮಾದರಿಯಾಗಬೇಕು. ಪ್ಲೀಸ್, thank you ಇಂತಹ ಶಬ್ದಗಳನ್ನು ಮಕ್ಕಳೊಂದಿಗೆ ಉಪಯೋಗಿಸುವುದರಿಂದ ಮಕ್ಕಳಲ್ಲಿ ಉತ್ತಮ ನಡವಳಿಕೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಮಕ್ಕಳಿಗೆ ಬೈಯುವ ಮುನ್ನ ಮಕ್ಕಳೊಂದಿಗೆ ಕುಳಿತು ಮಾತನಾಡಬೇಕು. ಮಕ್ಕಳು ಏನನ್ನಾದರೂ ಕೇಳುತ್ತಿದ್ದರೆ ಅಥವಾ ಹೇಳುತ್ತಿದ್ದರೆ ಅದನ್ನು ಕೇಳಿಸಿಕೊಳ್ಳಬೇಕು. ಜೊತೆಗೆ ಅವರ ಭಾವನೆಗಳಿಗೆ ಗೌರವ ನೀಡಬೇಕು. ಪೋಷಕರಾದವರು ಮಕ್ಕಳಲ್ಲಿ ಹೀಗೆ ಮಾಡಬೇಡ, ಹಾಗೆ ಮಾಡಬೇಡ ಎಂದು ಹೇಳುವ ಬದಲು ಮಾಡಿದ ತಪ್ಪಿಗೆ ಅಥವಾ ಏನಾದರೂ ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಕಂಡುಕೊಳ್ಳಬಹುದು ಎಂದು ಯೋಚಿಸಲು ಅಥವಾ ಮುಂದಿನ ತಪ್ಪನ್ನು ಸರಿಪಡಿಸುವಲ್ಲಿ ಯಾವ ರೀತಿಯ ನಿರ್ಧಾರ ತೆಗೆದುಕೊಂಡರೆ ಉತ್ತಮ ಎಂದು ಮಕ್ಕಳಿಗೆ ಸಹಾಯ ಮಾಡುವುದು. ಮಕ್ಕಳಲ್ಲಿ ಸಮಸ್ಯೆ ಬಗೆಹರಿಸುವ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಪ್ರೋತ್ಸಾಹ ನೀಡುವುದು. ಪೋಷಕರ ಉತ್ತಮ ಪ್ರೋತ್ಸಾಹ ಲಭಿಸಿದಾಗ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುವುದರೊಂದಿಗೆ ಮುಂದೆ ಬರುವ ಸಮಸ್ಯೆಗಳನ್ನು ಬಗೆಹರಿಸಲು ಕಲಿಯುತ್ತಾರೆ. ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಬಹಳ ಹಿರಿದು. ಪೋಷಕರಾದವರು ಮಕ್ಕಳಲ್ಲಿ ಬರೀ ತಪ್ಪನ್ನೇ ಗುರುತಿಸಿ ಬೈಯುತ್ತಿದ್ದರೆ ಮಕ್ಕಳಲ್ಲಿ ವಿಷಯಾಸಕ್ತಿ, ಕಲಿಯುವಿಕೆ ಮುಂತಾದ ಕೌಶಲ್ಯಗಳಲ್ಲಿ ಕೊರತೆಯುಂಟಾಗಬಹುದು. ಹಾಗಿದ್ದಾಗ ಮಕ್ಕಳೊಂದಿಗೆ ಮಕ್ಕಳಾಗಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಅವರಿಗೆ ತಪ್ಪುಗಳನ್ನು ಸರಿಯಾದ ರೀತಿಯಲ್ಲಿ ತಿದ್ದಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೂ ಕಳುಹಿಸಿಕೊಡಿ.